ಆಯಿತು ಸರ್.
ನಮಸ್ತೆ ಮೇಡಮ್.
ಹಾಂ.
ಈಗ ಕನ್ನಡ ಶಾಲೆ ಉಳಿವಿಗಾಗಿ ಅಂದ್ಬಿಟ್ಟು ನೀವು ಏನು ಬಣ್ಣ ಬಳಿಯೋದು ಕಾರ್ಯಕ್ರಮ, ಸ್ವಚ್ಛತೆ ಬಗ್ಗೆ ಇದು ಮಾಡ್ತಿರಲ್ಲ, ಇದ್ರ ಬಗ್ಗೆ ಏನು ಮೇಡಮ್ ನಿಮ್ಮ ಹಿನ್ನೆಲೆ ಏನು?
ಹಾಂ ಸರ್, ನಮ್ಮ ಹಿನ್ನೆಲೆ ಏನಂದರೆ, ನಾಡು ನುಡಿ ಉಳಿಬೇಕಂದ್ರೆ ಮೊದಲು ಕನ್ನಡ ಶಾಲೆಗಳು ಉಳಿಬೇಕು. ಇತ್ತೀಚಿನ ದಿನಗಳಲ್ಲಿ ಈ ಪ್ರೈವೇಟ್ ಶಾಲಾ ವ್ಯಾಮೋಹಕ್ಕೆ ಒಳಗಾಗ್ಬಿಟ್ಟು, ಇಂಗ್ಲೀಷ್ ವ್ಯಾಮೋಹಕ್ಕೆ ಒಳಗಾಗ್ಬಿಟ್ಟು ಕನ್ನಡ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಅನ್ನೋದು ಅದು ನಮ್ಮೂರಿಗೆ ಒಂದು ಕಳಶ ಇದ್ದಂತೆ. ಪ್ರತಿಯೊಂದು ಹಳ್ಳಿಗಳಲ್ಲಿ, ಭಾರತ ಹಳ್ಳಿಗಳ ರಾಷ್ಟ್ರ, ಸರ್ಕಾರಿ ಶಾಲೆಯಿಂದನೇ ನಾವೆಲ್ಲ ಅಭಿವೃದ್ಧಿ ಹೊಂದ್ತಾ ಇರೋದು. ಏನು ಸರ್ಕಾರಿ ಶಾಲೆಗಳು ಉಳಿದ್ರೆ ಮಾತ್ರ ಒಂದಿಷ್ಟು ಹಳ್ಳಿಗಳು ಇನ್ನೂ ಸ್ವಲ್ಪ ಡೆವಲಪ್ ಆಗ್ತವೆ. ಇಲ್ಲಾಂದ್ರೆ ಏನು ಮಾಡ್ತಾರೆ, ಇಲ್ಲೇ ಊರಲ್ಲೇ ಯುವಕರು ಹಾಳಾಗ್ಬಿಟ್ಟು ಉದ್ಯೋಗಾವಕಾಶದಿಂದ ವಂಚಿತರಾಗ್ಬಿಟ್ಟು ಇರ್ತಾರೆ, ದುಶ್ಚಟಕ್ಕೆ ಈಡಾಗ್ತಾರೆ. ಇದರಿಂದ ಶಿಕ್ಷಣಕ್ಕೆ ತುಂಬ ನಾವು ಮಹತ್ವ ಕೊಡ್ಬೇಕಂತ ಈ ಸರ್ಕಾರಿ ಶಾಲೆ ಉಳಿವಿ ಕೆಲಸ ಮಾಡ್ತಿದ್ದೀವಿ.
ಮೇಡಮ್, ಈ ಥರ ನೀವು ಬರ್ತಿರಲ್ಲ ಹಳ್ಳಹಳ್ಳಿ ಮೇಲೆ ಒಂದು ಗ್ರಾಮ ಊರನ್ನು ಬಿಟ್ಟು, ಮನೇಲಿ ನಿಮಗೆ ಪ್ರೋತ್ಸಾಹ ಇದೆ ಮೇಡಮ್ ನಿಮ್ಮ ಕುಟುಂಬದಿಂದ?
ಹಾಂ, ಖಂಡಿತ. ಎಲ್ಲರೂ ನನ್ನ ಜೊತೆಲಿರೋ ಪ್ರತಿಯೊಬ್ಬರ ಮನೇಲಿ ಪ್ರೋತ್ಸಾಹ ಇದೆ. ನಾವೆಲ್ಲ ದೇಶ ಸೇವೆಗೆ ಅಂತ ಒಂದಿಷ್ಟು ವರ್ಷ ಮುಡಿಪಾಗಿಟ್ಟಿದ್ದೀವಿ. ಆದ್ರಿಂದ ಈ ಥರ ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ.
ಇದುವರೆಗೆ ಎಷ್ಟು ಶಾಲೆಗಳು ಇದು ಮಾಡಿದ್ದೀರಿ ಮೇಡಮ್?
ಇದು 156ನೇ ಶಾಲೆ ಸರ್.
100 ಫಸ್ಟು.
ರಾಜ್ಯದ 25 ಜಿಲ್ಲೆಗಳನ್ನು ಸಂಚರಿಸಿ 156ನೇ ಶಾಲೆ ಇದು. ಕೆ ಆರ್ ಪೇಟೆಗೆ ನಾನು ಒಂದು 2 ವರ್ಷದಿಂದ ಆಲ್ರೆಡಿ ಬಂದಿದ್ದೆ.
156ನೇ ಸರ್.
ಹಲಸಿನಹಳ್ಳಿಲಿ ಶ್ರವಣಬೆಳಗೊಳ ಹತ್ರ ಅಲ್ಲಿನೂ ಮಾಡಿದ್ದೆ ನಾನು ಕೆಲಸ. ಮಂಡ್ಯ ಮೈಸೂರು ಭಾಗದಲ್ಲಿ ತುಂಬ ಕೆಲಸ ಮಾಡಿದ್ವಿ. ಪಾಂಡವಪುರ ತಾಲೂಕು, HD ಕೋಟೆ ಈ ಕಡೆ, ಮೈಸೂರು ಭಾಗದಲ್ಲಿ ಹೋದರೆ HD ಕೋಟೆ, ಹುಣಸೂರು ಆ ಕಡೆ, ಪಾಂಡವಪುರದ ಇದು ಯಾವುದು ಮಂಡ್ಯ ಬಂದರೆ ಕೆ ಆರ್ ಪೇಟೆ, ಪಾಂಡವಪುರ, ಮದ್ದೂರು ಆ ಕಡೆ ಎಲ್ಲ, ಅವೆಲ್ಲ ಊರುಗಳು, ತಾಲೂಕುಗಳಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡಿದ್ದೀವಿ ಅಂತ ಮಾಡಿದ್ದೀವಿ ಅಂದರೆ ಒಮ್ಮೊಮ್ಮೆ ನೆನಪಾಗಲ್ಲ.
ಮಂಡ್ಯ ಬಿಟ್ಟರೆ ಪಾಂಡವಪುರ, ಕೆ ಆರ್ ಪೇಟೆ, ರಾಗಿ ಮಾದು ಹೊಸ.
ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ನನ್ನ ಹತ್ರ.
ಈ ಕೆಲಸದಿಂದ ಮೇಡಮ್ ತೃಪ್ತಿ ಇದೆ ನಿಮಗೆ ಸಮಾಜ ಸೇವೆದು?
ಹಾಂ, ಖಂಡಿತ ಖಂಡಿತ ತೃಪ್ತಿ ಇದೆ.
Okay, thank you madam.
ಹಾಂ, ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ತೇಗನಹಳ್ಳಿ ಗ್ರಾಮದಲ್ಲಿದ್ದೀನಿ. ಈ ಒಂದು ಶಾಲೆಯ ಸುಣ್ಣ ಬಣ್ಣದ ಅಲಂಕಾರವನ್ನು ನಾವು ಮತ್ತು ನಮ್ಮ ತಂಡ ಸತತ 4 ದಿನದಿಂದ ಪೇಂಟ್ ಮಾಡ್ತಾ ಇದ್ದೀವಿ, ಅಲಂಕಾರವನ್ನೆಲ್ಲ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣಕರ್ತರಾದ ಈ ಊರಿನ ಗ್ರಾಮದ ಯುವಕರಿಗೆ ಮತ್ತು ಗ್ರಾಮಸ್ಥರಿಗೆ, ಹಿರಿಯರಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ಅವರೆಲ್ಲರೂ ಒಂದು ಸಹಕಾರದಿಂದ ಈ ಒಂದು ಶಾಲೆ ಸುಮಾರು ವರ್ಷಗಳಿಂದ, 10-15 ವರ್ಷಗಳಿಂದ ಈ ಶಾಲೆಗೆ ಸುಣ್ಣ ಬಣ್ಣ ಕಂಡಿಲ್ಲ, ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲ. ಶಾಲೆಯಲ್ಲಿ ಓಪನ್ ಆಗಿ ಹೇಳ್ಬೇಕಂದ್ರೆ ಪೌಷ್ಟಿಕಾಹಾರದ ಕೊರತೆಯೂ ಕೂಡ ಸ್ವಲ್ಪ ಇದೆ. ಶಿಕ್ಷಣದ ಕೊರತೆ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಯಾಕಂದರೆ ಅದು ಊರಿನ ಜನರು ಮತ್ತು ಕಲ್ತಿರೋ ವಿದ್ಯಾರ್ಥಿಗಳು ಅವರು ಧ್ವನಿ ಎತ್ತಬೇಕು, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ನಂದೇನು ಸ್ವಚ್ಛತೆ ಅಟ್ಮಾಸ್ಫಿಯರ್ ಏನು ಚೆನ್ನಾಗಿರ್ಬೇಕಂತ ನಾನು ಬಂದಿದ್ದೀನಿ, ಅದ್ರ ಬಗ್ಗೆ ಕುಂದುಕೊರತೆಗಳ ಬಗ್ಗೆ ಮಾತಾಡ್ತೀನಿ. ಸರಿಯಾದ ಸಮರ್ಪಕ ನೀರಿನ ವ್ಯವಸ್ಥೆ ಇಲ್ಲ ಶೌಚಾಲಯಗಳಿಗೆ, ಮತ್ತು ಹಾಳಾಗಿರೋ ಶೌಚಾಲಯಗಳು ಎಷ್ಟೊಂದಿದ್ದಾವೆ, ಅದು ಯಾವುದು ಸದುಪಯೋಗ ಆಗ್ತಿಲ್ಲ, ಯಾವುದು ಕ್ಲೀನ್ ಇಲ್ಲ. ಮಕ್ಕಳು ಅದರಲ್ಲಿನೇ ಆ ಕೊಚ್ಚಿ ಕುಡಾರಿಲೇನೇ ಇದ್ದಾರೆ. ಮತ್ತು ಶಾಲೆ ಕಾಂಪೌಂಡಿನ ಹತ್ತ ಸುತ್ತ ನೋಡಿದಾಗೆಲ್ಲ ನಾವು ಅಲ್ಲಿ ಸಾರ್ವಜನಿಕ ಪ್ರದೇಶಗಳಲ್ಲಿ ಇದು ತಿಪ್ಪೆಗುಂಡಿಗಳೆಲ್ಲ ಇದ್ದಾವೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ಈ ಶಾಲೆನೇ ಬೇರೆಯವ್ರ ಜಾಗದಲ್ಲಿ ಇದೆ ಅಂತ ಕೆಲವರು ಕೇಳ್ತು, ನನಗೆ ಈ ವಿಚಾರ ಗೊತ್ತಾಯಿತು. ಆದ್ದರಿಂದ ನಾನು ಇದಕ್ಕೆ ಧ್ವನಿ ಎತ್ತಕ್ಕಾಗಲಿಲ್ಲ. ಮತ್ತು ಹೇಳ್ಬೇಕಂದ್ರೆ ಕಾಂಪೌಂಡಿನ ಆಚೆ ನೋಡ್ಬೋದು ಎಷ್ಟೆಲ್ಲ ಕುಂದುಕೊರತೆಗಳಿದ್ದಾವೆ. ಶಾಲೆ ಕಟ್ಟಡ ತುಂಬ ಕಳಪೆ ಕಾಮಗಾರಿ ಆಗಿರೋದ್ರಿಂದ ದುರಸ್ತಿ ಕಾರ್ಯ ತುಂಬಾ ಇದೆ. ಮತ್ತು ಹಂಚು ಎಲ್ಲ ಇದು ಹಾಳಾಗಿರೋದ್ರಿಂದ ಮತ್ತು ಶಾಲೆ ಆಗಾಗ ಮಳೆ ಬಂದಿರೋ ಟೈಮಲ್ಲಿ ಸೋರ್ತಿರುತ್ತೆ. ಶಾಲೆಯಲ್ಲಿ ಸಮರ್ಪಕ ಎಲೆಕ್ಟ್ರಿಸಿಟಿ ಇಲ್ಲ, ಲೈಟ್ ಇಲ್ಲ, ಮತ್ತೆ ಇದು ಫ್ಯಾನ್ ಇಲ್ಲ ಮಕ್ಕಳಿಗೆ. ಇದೆಲ್ಲ ಸರ್ಕಾರಿ ಶಾಲೆಗಳಿಗೆ, ತುಂಬ ಸರ್ಕಾರಿ ಶಾಲೆಗಳಲ್ಲಿ ಇದೇ ಕೊರತೆ. ಆದ್ರಿಂದನೇ ಈ ಸರ್ಕಾರಿ ಶಾಲೆ ಮಕ್ಕಳನ್ನ ಈ ಮತ್ತೆ ಬಡವರ್ಗದಲ್ಲಿರೋ ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ, ಪ್ರೈವೇಟ್ ಶಾಲೆಗೆ ಹೋಗ್ತಿರೋ ರೀಸನ್ ಏನು? ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಇಲ್ಲ ಅಂತಿಲ್ಲ, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಇಲ್ಲ ಅಂತಿಲ್ಲ, ಆದರೆ ಇಲ್ಲಿನೂ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ಆದರೆ ಅಲ್ಲಿ ಕಳ್ಸೋದು ಯಾಕಂದ್ರೆ ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಅಲ್ಲಿ ಏನೋ ಅಲಂಕೃತಗೊಂಡ ಗೋಡೆಗಳಿದ್ದಾವೆ, ಗೋಡೆ ಬರಹಗಳಿದ್ದಾವೆ, ಅಲ್ಲಿ ಎಲ್ಲ ಮೇಂಟೆನೆನ್ಸ್ ಇದೆ ಅಂತಂದ್ಬಿಟ್ಟು ಅಲ್ಲಿ ಕಳಿಸ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿನೇ ತುಂಬಾ, ಯಾಕಂದರೆ ನಾವು ಈಗ ಏನು ಸರ್ಕಾರಕ್ಕೆ ತೆರಿಗೆ ಕಟ್ತೀವಿ, ಅದನ್ನು ನಾವು ಸದುಪಯೋಗ ಮಾಡ್ಕೋಬೇಕು. ಯಾಕೆ ನಾವು ನಮ್ಮ ಮಕ್ಕಳನ್ನ ಇದು ಪ್ರೈವೇಟ್ ಶಾಲೆಗಳಿಗೆ ಕಳಿಸ್ಬೇಕು? ನಮಗೆ ಅಂತ ಇರುವಂಥ ಈ ಬಡವರಿಗಾಗಿ, ಸಾರ್ವಜನಿಕರಿಗಾಗಿ ಇರುವಂಥ, ನಿರ್ಗತಿಕರಿಗಾಗಿ ಇರುವಂಥ ಈ ಒಂದು ಕನ್ನಡ ಶಾಲೆಯನ್ನು ನಾವು ಉಳಿಸ್ಕೊಳ್ಳೇಬೇಕು. ನಾಡು ನುಡಿ ಉಳಿಬೇಕಂದ್ರೆ ಮೊದಲು ಕನ್ನಡ ಶಾಲೆಗಳು ಉಳಿಬೇಕನ್ನೋದೇ ನಮ್ಮ ಮುಖ್ಯ ಆಸೆ ಆಗಿರುತ್ತೆ. ಆದ್ದರಿಂದ ನಾವು ಈ ಒಂದು ಕಾರ್ಯನ ಈ ಎಲ್ಲ ಜನರ, ಎಲ್ಲ ತಂದೆ ತಾಯಿ ಸಹೋದರ ಎಲ್ಲರ ಪ್ರೀತಿಯಿಂದ ನಾವು ಈ ಒಂದು ಕಾರ್ಯವನ್ನು ಮಾಡ್ತಿದ್ವಿ. ನಮ್ಮದೇನು ಇಲ್ಲ, ಇಲ್ಲಿ ನಮ್ಮದು ಹೆಸರು ಮಾತ್ರ. ಈ ಊರಿನ ಜನಗಳೇ ನಮಗೆ ಪೇಂಟ್ ಕೊಡ್ಸಿದ್ದು, ಅವರೇ ನಮಗೆ ಎಲ್ಲ ಸಹಾಯ ಮಾಡ್ತಾ ಇದ್ದು. ನಾವು ನಮ್ಮ ತಂಡದಲ್ಲಿ ಕೇವಲ 3 ಜನ ಯುವಕರು ಬಂದಿದ್ದೀವಿ. ಅದು ಬಿಟ್ಟರೆ ಇಲ್ಲಿನ ಊರಿನ ಜನಗಳೇ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ, ಒಳ್ಳೆ ಊಟ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ಅವ್ರಿಗೆಲ್ಲ ನನ್ನ ಚಿರಋಣಿ. ಒಳ್ಳೆಯದಾಗಲಿ.